Agni, forever on fire.
ರಾಜ್ಯದಲ್ಲಿ ನಿಲ್ಲದ yatnal ವರ್ಸಸ್ ವಿಜಯೇಂದ್ರ ಸಮರ, ಮತ್ತೊಂದು ಕಡೆ ನೂರೈವತ್ತು ಕೋಟಿಯ ಆಮಿಷ ಆರೋಪದ ಸಂಚಲನ. ದೆಹಲಿಯಲ್ಲಿ ಬೀಡು ಬಿಟ್ಟ BY Vijayendra ರಾತ್ರಿ ದಿಢೀರ್ ದೆಹಲಿಗೆ ಭೇಟಿಯನ್ನು ನೀಡಿದ್ದಾರೆ. BY Vijayendra ಬಿಜೆಪಿ ವರಿಷ್ಠರ ಜೊತೆ ಚರ್ಚೆಗೆ ಮುಂದಾಗ್ತಾ ಇದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಕ್ಫ್ನ ಹೋರಾಟ, ಅನ್ವರ್ ಮಾನಪ್ಪಾಡಿಗೆ ಹಣದ ಆಮಿಷ ವಿಚಾರ ವರಿಷ್ಠರಿಗೆ BY Vijayendra ಸ್ಪಷ್ಟನೆಯನ್ನ ನೀಡುವಂತ ಸಾಧ್ಯತೆ ಇದೆ. ಪಕ್ಷದೊಳಗಿನ ಬೆಳವಣಿಗೆಗಳ ಕುರಿತು ನಾಯಕರ ಜೊತೆಗೆ ಚರ್ಚೆಯನ್ನ ಮಾಡುವಂತ ಸಾಧ್ಯತೆ ಇದೆ. ಪಕ್ಷದಲ್ಲಿ ಎಲ್ಲವೂ ಸರಿಯಾಗತ್ತೆ ಅಂತ ಅನ್ಕೊಂಡಿದ್ರು ಪಾಪ, ಆದ್ರೆ ಮತ್ತೆ ಬಣ ರಾಜಕೀಯ ಚಿಗುರ್ಕೊಂಡ್ಬಿಟ್ಟಿದೆ, ಬಡಿದಾಟ ಅನ್ನೋದು ಹೆಚ್ಚಾಗ್ತಾ ಇದೆ. ಈ ಬೆಳವಣಿಗೆಯ ನಡುವೆಗೆ ದೆಹಲಿಯನ್ನ ತಲುಪಿದ್ದಾರೆ BY Vijayendra. ಕುತೂಹಲ ಮೂಡಿಸ್ತಾ ಇದೆ ವಿಜಯೇಂದ್ರ ಅವರ ದೆಹಲಿಯ ಭೇಟಿ. ಏನ್ ಮಾತಾಡ್ಬೋದು, ಯಾರ ಮೇಲೆ ಆರೋಪ ಮಾಡಬಹುದು ಅಥವಾ ಯಾವ ತರ ಸಬೂಬು ಕೊಡಬಹುದು, ಹೈಕಮಾಂಡ್ ನಾಯಕರಿಗೆ ಯಾವ ರೀತಿಯಾದಂಥ ಸ್ಪಷ್ಟನೆಯನ್ನ ಕೊಡಬಹುದು, ಬರುವಾಗ ಏನ್ ಸಂದೇಶ ಹೊತ್ತು ತರಬಹುದು ಅಥವಾ ಬಂದ ಮೇಲೆ ಹೈಕಮಾಂಡ್ ನಾಯಕರು ಯಾವ ಸಂದೇಶವನ್ನ ರಾಜ್ಯ ಬಿಜೆಪಿ ನಾಯಕರಿಗೆ ಕೊಡಬಹುದು, ಇದೆಲ್ಲವೂ ಕೂಡ ಸಹಜವಾಗಿ ಪ್ರಶ್ನೆ ಇರೋದು. ಈಗ ಆಲ್ರೆಡಿ ಒಮ್ಮೆ ವಿಜಯೇಂದ್ರ ಭೇಟಿ ಕೊಟ್ಟು ಮಾತನಾಡಿ ಬಂದಿದ್ದಕ್ಕೆ ಕೆಲವರಿಗೆ ನೋಟಿಸ್ ಬಂದಿತ್ತು, ಕೆಲವರಿಗೆ ಶಿಸ್ತು ಕ್ರಮದ ಎಚ್ಚರಿಕೆ ಬಂದಿತ್ತು, ಕೆಲವರಿಗೆ ಬಂದು ಮಾತನಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಹಾಗಾಗಿ ಈ ಬಾರಿ ವಿಜಯೇಂದ್ರ ದಿಢೀರಂತ ಭೇಟಿ ಕೊಡ್ತಾ ಇರೋದು ಸಹಜವಾಗಿ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷರು ಈ ಹಿಂದೆ ಮಾಡಿದಂಥ ಗಂಭೀರವಾದಂಥ ಆರೋಪ, ಅನ್ವರ್ ಮಾಣಿಪಾಡಿ ಅವರು ನೂರೈವತ್ತು ಕೋಟಿಯ ಗಂಭೀರವಾದಂಥ ಆರೋಪವನ್ನ ಮಾಡಿದ್ರು. ಈ ವಿಚಾರವನ್ನ ಸಿಬಿಐಗೆ ವಹಿಸಿ ಅಂತ ಕಾಂಗ್ರೆಸ್ನವರು ಈಗ ಪಟ್ಟು ಹಿಡಿದು ಕೂತಿದ್ದಾರೆ. ಒಂದ್ ರೀತಿಯಲ್ಲಿ ಬಿಜೆಪಿಗೆ ಇದು ಮುಜುಗರ ಆಗ್ತಾ ಇದೆ, ಬಿಜೆಪಿಯಲ್ಲಿ ಸಂಚಲನಕ್ಕೂ ಕೂಡ ಕಾರಣವಾಗ್ತಾ ಇದೆ. ಅದಕ್ಕೆ ಸಬೂಬು ಕೊಟ್ಟು ಬರ್ಬಹುದಾ, ಇಲ್ಲ ಹೀಗಾಗಿರ್ಲಿಲ್ಲ ಹಾಗಾಗಿರ್ಲಿಲ್ಲ, ಏನು ಎತ್ತ ಆ ಪ್ರಕರಣದ ಹಿನ್ನೆಲೆ ಏನು, ವಾಸ್ತವ ಚಿತ್ರಣವೇನು, ಅದ್ರ ಬಗ್ಗೆ ಹೇಳೋದಕ್ಕೆ ಹೋಗಿದ್ದಾರೋ ಅಥವಾ yatnal ಅಂಡ್ ಟೀಮ್ ಮಾಡ್ತಾ ಇರುವಂತ ಸಮಸ್ಯೆಗಳ ಬಗ್ಗೆ ಮಾತನಾಡಕ್ಕೆ ಕಂಪ್ಲೇಂಟ್ ಕೊಡೋದಕ್ಕೆ ಹೋಗಿದ್ದಾರೋ ಗೊತ್ತಿಲ್ಲ. ವಿಜಯೇಂದ್ರ ಅವರ ನಡೆ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಯಾವ ವಿಚಾರದ ಬಗ್ಗೆ ಮಾತನಾಡಿಕೊಂಡು ಬರಬಹುದು ಮತ್ತೆ ಯಾವ ವಿಚಾರವನ್ನ ರಾಜ್ಯದ ನಾಯಕರುಗಳಿಗೆ ತಿಳಿಸಬಹುದು, ಮುಂದಿನ ಬೆಳವಣಿಗೆ ಅಥವಾ ಬದಲಾವಣೆ ಏನಾಗಬಹುದು ಅನ್ನುವಂಥದ್ದು ಸಹಜವಾಗಿ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಈಗ ತಾನೇ ಆಗ್ತಿದ್ದಂಥ ಒಂದಷ್ಟು ಬೆಳವಣಿಗೆಗಳನ್ನ ನೋಡಿ ಬಿಜೆಪಿ ಕಾರ್ಯಕರ್ತರು ಕೂಡ ಖುಷಿ ವ್ಯಕ್ತಪಡಿಸ್ತಾ ಇದ್ರು. ಓಕೆ, ಎಲ್ಲ ಸರಿ ಹೋಗ್ತಾ ಇದೆ ಅಂತ ಕಾಣಿಸುತ್ತೆ, ಇನ್ನೇನ್ ಸಮಸ್ಯೆ ಆಗಲ್ಲ ಅಂತ ಅನ್ಸುತ್ತೆ ಅಂತ ಅನ್ಕೊಳ್ತಾ ಇರ್ಬೇಕಾದ್ರೇನೆ ತರಾತುರಿಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರು ದೆಹಲಿಗೆ ತೆರಳಿಬಿಟ್ಟಿದ್ದಾರೆ. ಯಾವ ನಾಯಕರನ್ನ ಭೇಟಿಯಾಗಿ ಏನು ಮಾತನಾಡ್ತಾರೆ, ಹೈಕಮಾಂಡೇ ಬುಲಾವೇನಾದ್ರು ಕೊಟ್ಟಿತ್ತಾ ಬನ್ನಿ ಅಂತ. ಯಾಕಂದ್ರೆ ಈ ಮಣಪಾಡಿಯವರ ಈ ಆರೋಪ ಏನಿದೆ ಆ ವಿಚಾರ ಸ್ವತಃ ಸಿ ಎಂ ಸಿದ್ದರಾಮಯ್ಯನವರೇ ಪ್ರೆಸ್ ಮೀಟ್ ಮಾಡಿ ಹೇಳಿದ್ರಿಂದ ಅದೊಂದು ಪ್ರಬಲವಾದಂಥ ಅಸ್ತ್ರ ಆಗ್ಬಿಟ್ಟಿದೆ ಕಾಂಗ್ರೆಸ್ಸಿಗೆ. ಸೊ ಆ ವಿಚಾರದ ಬಗ್ಗೆ ಮಾತನಾಡ್ಲಿಕ್ಕೆ ಅಂತ ಕರೆಸಿದ್ದಾರೋ ಅಥವಾ ಈ ಮೊದಲಿನಿಂದಲೂ ಬಣ ಬಡಿದಾಟ, ಬಣ ರಾಜಕೀಯ ಅನ್ನೋದು ಏನ್ ನಡೀತಾ ಇತ್ತು ಅದ್ರ ಬಗ್ಗೆ ಕ್ಲಾರಿಟಿ ಕೇಳೋದಕ್ಕೆ ಕರೆದಿದ್ದಾರೋ ನೋಡ್ಬೇಕಾಗಿದೆ.